ಆದರೆ ಮುಸಲ್ಮಾನಲ್ಲಿ ಅವನು ಯಾವ ಭಾಷೆ, ತಮಿಳ್ ಮುಸಲ್ಮಾನು ಒಂದೇ, ತೆಲುಗು ಮುಸಲ್ಮಾನು ಒಂದೇ, ಮಲಯಾಳ ಮುಸಲ್ಮಾನು ಒಂದೇ. ನೀವು ಎಲ್ಲಾದರೂ ನೋಡಿದ್ದೀರಾ ಉತ್ತರ ಪ್ರದೇಶದ ಮುಸಲ್ಮಾನ ಬಂದ್ಬಿಟ್ಟು ಇಲ್ಲಿ ಬೆಂಗಳೂರಲ್ಲಿ ಮಾತಾಡಿದಾಗ, ಏಯ್ ನೀನು ಉತ್ತರ ಪ್ರದೇಶ ಮುಸಲ್ಮಾನ ಇಲ್ಲಿ ಬರಬೇಡ ಅಂತ ಹೇಳ್ತಾರ? ಅವರು ಒಂದೇ ಭಾಷೆಯಲ್ಲಿ ಮಾತಾಡ್ತಾರೆ. ನಮ್ಮಲ್ಲೇ ಅವನು ಬಿಹಾರಿ, ಅವನು ನಾರ್ತ್ ಇಂಡಿಯನ್ನು. ಈ ಕಂದಕಗಳನ್ನು, ಈ ಸಂಬಂಧಗಳನ್ನು, ರಾಷ್ಟ್ರೀಯ ಸಂಬಂಧಗಳನ್ನು ಹಾಳು ಮಾಡ್ತಾ ಇರೋದೇ ಕಾಂಗ್ರೆಸ್ ಪಕ್ಷ. ಎಲ್ಲರೂ ನೋಡಿದ್ರ ನೀವು? ಯಾರು ಮುಸ್ಲಿಮ್ಸ್ಗಳು ಫೈಟಿಂಗ್ ಆಡೋದು ನೋಡಿದ್ರಾ? ನಮ್ಮಲ್ಲಿ ಫೈಟಿಂಗ್ ಮಾಡಿಸ್ತಾರೆ. ಬೆಳಗಾಂ ಗಲಾಟೆ ಇಟ್ಕೊಂಡು ಮರಾಠ ಹಿಂದೂ ಭಾಷೆ ಹೆಸರು ಮಾಡ್ತಾರೆ. ಈ ಕಡೆ ಕಾವೇರಿ ಇಶ್ಯೂರಲ್ಲಿ ತಮಿಳು ಕಾವೇರಿ ಇಶ್ಯೂ ಅಂತ ಮಾತಾಡಿಸ್ತಾರೆ, ಅಥವಾ ನಾರ್ತ್ ಇಂಡಿಯನು ಸೌತ್ ಇಂಡಿಯನು ಅನ್ಯಾಯ ಅಂತ ಮಾತಾಡಿಸ್ತಾರೆ. ಎಲ್ಲಾದರೂ ನೀವು ಇಲ್ಲಿವರೆಗೂ ಮುಸಲ್ಮಾನರು ನಾನು ಕೇರಳ ಮುಸ್ಲಿಮು, ನೀನು ತಮಿಳ್ನಾಡು ಮುಸ್ಲಿಂ ಅಂತ ನೀವು ಫೈಟಿಂಗ್ ಆಡೋದು ನೋಡಿದ್ದೀರಾ? ಅದನ್ನ ಒಂದು ಡಿವೈಡ್ ಅಂಡ್ ರೂಲ್ ಪಾಲಿಸಿಯನ್ನ, ವೀರಶೈವ ಬೇರೆ ಲಿಂಗಾಯತ ಬೇರೆ ಅಂತ ಹೇಳುವ ಕಾಂಗ್ರೆಸ್ ಮನಸ್ಥಿತಿ, ಜಾತಿ ಜಾತಿಗಳಲ್ಲಿ ಪಂಗಡಗಳನ್ನು ಮಾಡಿಕೊಂಡು ಹೋಗುವ ಕಾಂಗ್ರೆಸ್ ಸರ್ಕಾರ, ಅದೊಂದು ಫಾರ್ಮುಲಾ ಸಿಕ್ಬಿಟ್ಟಿದೆ ಅವರಿಗೆ ನೈನ್ಟೀನ್ ಫಾರ್ಟಿ ಸೆವೆನಿಂದ. ಆ ಫಾರ್ಮುಲಾ ಮೇಲೆ ಬದುಕ್ತಾ ಇದ್ದಾರೆ. ಆ ಫಾರ್ಮುಲಕ್ಕೆ ನಾವು ನೀವು ಪ್ರಗತಿಪರ ಹಿಂದೂಗಳು, ಸೆಕ್ಯುಲರ್ ಹಿಂದೂಗಳು, ಹಿಂದೂ ಸನಾತನಿಗಳು ಡಿವೈಡ್ ಆಗಿ ನಾವು ಇವತ್ತು ಮುರ್ಷಿದಾಬಾದು, ಕಾಶ್ಮೀರ್ ಅಂತ ಪರಿಸ್ಥಿತಿಗೆ ಮುಂದೊಂದು ದಿನಗಳಲ್ಲಿ ನಮಗೂ ಆಗುವ ಪರಿಸ್ಥಿತಿ ಸ್ವಲ್ಪ ದಿನ ಅಷ್ಟೇ. ಆದರೆ ಮುಸಲ್ಮಾನಲ್ಲಿ ಅವನು ಯಾವ ಭಾಷೆ, ತಮಿಳ್ ಮುಸಲ್ಮಾನು ಒಂದೇ, ತೆಲುಗು ಮುಸಲ್ಮಾನು ಒಂದೇ, ಮಲಯಾಳ ಮುಸಲ್ಮಾನು ಒಂದೇ. ನೀವು ಎಲ್ಲಾದರೂ ನೋಡಿದ್ದೀರಾ ಉತ್ತರ ಪ್ರದೇಶದ ಮುಸಲ್ಮಾನ ಬಂದ್ಬಿಟ್ಟು ಇಲ್ಲಿ ಬೆಂಗಳೂರಲ್ಲಿ ಮಾತಾಡಿದಾಗ, ಏಯ್ ನೀನು ಉತ್ತರ ಪ್ರದೇಶ ಮುಸಲ್ಮಾನ ಇಲ್ಲಿ ಬರಬೇಡ ಅಂತ ಹೇಳ್ತಾರ? ಅವರು ಒಂದೇ ಭಾಷೆಯಲ್ಲಿ ಮಾತಾಡ್ತಾರೆ. ನಮ್ಮಲ್ಲೇ ಅವನು ಬಿಹಾರಿ, ಅವನು ನಾರ್ತ್ ಇಂಡಿಯನ್ನು. ಈ ಕಂದಕಗಳನ್ನು, ಈ ಸಂಬಂಧಗಳನ್ನು, ರಾಷ್ಟ್ರೀಯ ಸಂಬಂಧಗಳನ್ನು ಹಾಳು ಮಾಡ್ತಾ ಇರೋದೇ ಕಾಂಗ್ರೆಸ್ ಪಕ್ಷ. ಎಲ್ಲರೂ ನೋಡಿದ್ರ ನೀವು? ಯಾರು ಮುಸ್ಲಿಮ್ಸ್ಗಳು ಫೈಟಿಂಗ್ ಆಡೋದು ನೋಡಿದ್ರಾ? ನಮ್ಮಲ್ಲಿ ಫೈಟಿಂಗ್ ಮಾಡಿಸ್ತಾರೆ. ಬೆಳಗಾಂ ಗಲಾಟೆ ಇಟ್ಕೊಂಡು ಮರಾಠ ಹಿಂದೂ ಭಾಷೆ ಹೆಸರು ಮಾಡ್ತಾರೆ. ಈ ಕಡೆ ಕಾವೇರಿ ಇಶ್ಯೂರಲ್ಲಿ ತಮಿಳು ಕಾವೇರಿ ಇಶ್ಯೂ ಅಂತ ಮಾತಾಡಿಸ್ತಾರೆ, ಅಥವಾ ನಾರ್ತ್ ಇಂಡಿಯನು ಸೌತ್ ಇಂಡಿಯನು ಅನ್ಯಾಯ ಅಂತ ಮಾತಾಡಿಸ್ತಾರೆ. ಎಲ್ಲಾದರೂ ನೀವು ಇಲ್ಲಿವರೆಗೂ ಮುಸಲ್ಮಾನರು ನಾನು ಕೇರಳ ಮುಸ್ಲಿಮು, ನೀನು ತಮಿಳ್ನಾಡು ಮುಸ್ಲಿಂ ಅಂತ ನೀವು ಫೈಟಿಂಗ್ ಆಡೋದು ನೋಡಿದ್ದೀರಾ? ಅದನ್ನ ಒಂದು ಡಿವೈಡ್ ಅಂಡ್ ರೂಲ್ ಪಾಲಿಸಿಯನ್ನ, ವೀರಶೈವ ಬೇರೆ ಲಿಂಗಾಯತ ಬೇರೆ ಅಂತ ಹೇಳುವ ಕಾಂಗ್ರೆಸ್ ಮನಸ್ಥಿತಿ, ಜಾತಿ ಜಾತಿಗಳಲ್ಲಿ ಪಂಗಡಗಳನ್ನು ಮಾಡಿಕೊಂಡು ಹೋಗುವ ಕಾಂಗ್ರೆಸ್ ಸರ್ಕಾರ, ಅದೊಂದು ಫಾರ್ಮುಲಾ ಸಿಕ್ಬಿಟ್ಟಿದೆ ಅವರಿಗೆ ನೈನ್ಟೀನ್ ಫಾರ್ಟಿ ಸೆವೆನಿಂದ. ಆ ಫಾರ್ಮುಲಾ ಮೇಲೆ ಬದುಕ್ತಾ ಇದ್ದಾರೆ. ಆ ಫಾರ್ಮುಲಕ್ಕೆ ನಾವು ನೀವು ಪ್ರಗತಿಪರ ಹಿಂದೂಗಳು, ಸೆಕ್ಯುಲರ್ ಹಿಂದೂಗಳು, ಹಿಂದೂ ಸನಾತನಿಗಳು ಡಿವೈಡ್ ಆಗಿ ನಾವು ಇವತ್ತು ಮುರ್ಷಿದಾಬಾದು, ಕಾಶ್ಮೀರ್ ಅಂತ ಪರಿಸ್ಥಿತಿಗೆ ಮುಂದೊಂದು ದಿನಗಳಲ್ಲಿ ನಮಗೂ ಆಗುವ ಪರಿಸ್ಥಿತಿ ಸ್ವಲ್ಪ ದಿನ ಅಷ್ಟೇ.